ನಮಃ, ಇಕ್ಷುಚಾಕಧೃತೆ ನಮಃ, ಅಬ್ಜೋತ್ಪಲಕರಾಯ ನಮಃ, ಶ್ರೀದಾಯ ನಮಃ, ಶ್ರೀಹೇತವೇ ನಮಃ, ಶ್ರೀಗರ್ಭಿತಾಯ ನಮಃ, ಕುಲಾದ್ರಿಭೃತೆ ನಮಃ, ಜಟಿನೇ ನಮಃ, ಚಂದ್ರಚೂಡಾಯ ನಮಃ, ಅಮರೇಶ್ವರಾಯ ನಮಃ, ನಾಗಯಜ್ಞೋಪವೀತಿನೇ ನಮಃ, ಶ್ರೀಕಂಠಾಯ ನಮಃ, ರಾಮಾರ್ಚಿತಪದಾಯ ನಮಃ, ವ್ರತಿನೇ ನಮಃ, ಸ್ಥೂಲಕಂಠಾಯ ನಮಃ, ತ್ರಯೀಕರ್ತ್ರೇ ನಮಃ, ಸಾಮಘೋಷಪ್ರಿಯಾಯ ಪೂರಾಯ ನಮಃ, ವಾಗೀಶಾಯ ನಮಃ, ಸಿದ್ಧಿದಾಯಕಾಯ ನಮಃ, ದೂರ್ವಾಬಿಲ್ವಪ್ರಿಯಾಯ ನಮಃ, ಕಾಂತಾಯ ನಮಃ, ಪಾಪಹಾರಿಣೇ ನಮಃ, ಕೃತಾಗಮಾಯ ನಮಃ, ಸಮಾಹಿತಾಯ ನಮಃ, ವಕ್ರತುಂಡಾಯ ನಮಃ, ಶ್ರೀಪ್ರದಾಯ ನಮಃ. ನರಸಮ್ಮಾನಾಮ್ಯಾಃ, ಭಾಗ್ಯಮ್ಮಾನಾಮ್ಯಾಃ, ಗಂಗಮ್ಮಾನಾಮ್ಯಾಃ, ಹೊನ್ನಯ್ಯನಾಮಧೇಯಸ್ಯ, ಗುರುಪ್ರಸಾದನಾಮಧೇಯಸ್ಯ, ಶಿವಣ್ಣನಾಮಧೇಯಸ್ಯ, ಪ್ರಕಾಶನಾಮಧೇಯಸ್ಯ ಸಹ ಕುಟುಂಬಾನಾಂ ರಾಮಕೃಷ್ಣನಾಮಧೇಯಸ್ಯ ಛಾಯಾನಾಮ್ಯಾಃ ಸಾಗರನಾಮಧೇಯಸ್ಯ ಸಹ ಕುಟುಂಬಾನಾಂ ಸಕಲಕ್ಷೇಮ ಮುಟ್ಟುಬಿಡಿ ಎಲ್ಲರೂ. ಸಕಲಕ್ಷೇಮ ಸ್ಥೈರ್ಯ ವಿಜಯ ವೀರ್ಯ ಧೈರ್ಯಾಭಯಾನಂದ ಆಯುರಾರೋಗ್ಯ ಐಶ್ವರ್ಯಾಣಾರಿಷ್ಟ ನಿವಾರಣಾರ್ಥಂಚ ಯಾವಚ್ಛಕ್ತಿ ಶ್ರೀ ಪ್ರಸನ್ನ ಗಣಪತಿ ಸನ್ನಿಧೌ ಆಚರಿತ ಪೂಜಾಭಿಷೇಕಾದಿ ಫಲಸಿದ್ಧ್ಯರ್ಥಂ ಅರ್ಚನಂ ಮಂಗಳ ನೀರಾಜನಂಚ ಕರಿಷ್ಯೇ.
ಬನ್ನಿ, ನೀವು ಮುಂದೆ ಬನ್ನಿ.
ನೀವು ಇಲ್ಲಿ ಬನ್ನಿ ಸರ್. ಅಧ್ಯಕ್ಷ ಬನ್ನಿ, ಪಕ್ಕದಲ್ಲಿ ಬನ್ನಿ.
ನಿರ್ದೇಶಕರಿಗೆ ಒಳ್ಳೇದಾಗಲಿ.
ಇಲ್ಲಿ ಬನ್ನಿ ಮತ್ತೆ ಆದ್ಮೇಲೆ.
ಬನ್ನಿರಿ ನಿರ್ಮಾಪಕರೇ, ಬನ್ನಿ ಬನ್ನಿ ಸರ್, ನೀವು ದೂರ ಹೋಗ್ಬಿಟ್ರೆ ಹೆಂಗೆ?
ನೋಡಿ ನೋಡಿ ಸರ್.
ನೋಡ್ತಾ ಇದ್ದೀವಿ. ಯಾವ ಕ್ಯಾಮ್ರಾ ನೋಡೋದು?
ರೆಡಿನಾ? Ready sir. Sir Koppa sir ಮಾತಾಡಿ.
ಹಾಂ, ರೆಡಿ.
ಮಾತಾಡಿ.
ನಮಸ್ತೆ, ನನ್ನ ಹೆಸರು ಜಗದೀಶ್ ಕೊಪ್ಪ ಅಂತ. ಮಾಧ್ಯಮದ ಮಿತ್ರರಿಗೆಲ್ಲ ನಮಸ್ಕರಿಸುತ್ತಾ, ಇವತ್ತು Margadarshi ಚಿತ್ರದ ಮುಹೂರ್ತ ಕಾರ್ಯಕ್ರಮನ ನಮ್ಮ ಗೆಳೆಯರು ನಾಗೇಶ್ ಉಜ್ಜಿನಿಯವರು ಏರ್ಪಡಿಸಿದ್ದಾರೆ. ಕತೆ ಅದ್ಭುತವಾಗಿದೆ, ತುಂಬ ಸೊಗಸಾಗಿದೆ. ಹಳ್ಳಿಯ ಸೊಗಡಿನ ಕತೆ, ಒಂದು ಹಳ್ಳಿಯ ಬ್ಯಾಕ್ ಡ್ರಾಪ್ ಇಟ್ಕೊಂಡು ಕತೆನ ಮಾಡಿದ್ದಾರೆ. ಒಳ್ಳೆ ಕಂಟೆಂಟ್ ಇದೆ, ಕತೆ ಕೇಳಿದರೆ ತುಂಬ ಅದ್ಭುತವಾಗಿದೆ. ಇದು ಎರಡನೇ ಸಿನಿಮಾ ನಿರ್ದೇಶಕರು ಮಾಡ್ತಾ ಇರೋದು. ಜೊತೆಗೆ ನಮ್ಮ ನಿರ್ಮಾಪಕರು ಬಸವರಾಜ್ ಅವರ ಮೊದಲ ನಿರ್ಮಾಣದ ಚಿತ್ರ. ಸಾಗರ್ ಅವರಿದ್ದಾರೆ ನಾಯಕರ ನಟರಾಗಿ, ನಮ್ಮ Malavalli saikrishna ಅವರು, ಆಮೇಲೆ ನಾಗೇಂದ್ರ ಸಾರು, ನಮ್ಮ ಜೋಗಿ ನಾಗರಾಜಣ್ಣವರು, ಎಲ್ಲ ಕಲಾವಿದರು ಒಟ್ಟಿಗೆ ಅಭಿನಯಿಸ್ತಾ ಇದ್ದೀವಿ. ನನ್ನ ಕಡೆಯಿಂದ ಚಿತ್ರಕ್ಕೆ ಮತ್ತು ಚಿತ್ರತಂಡಕ್ಕೆ, ನಿರ್ಮಾಪಕರಿಗೆ, ನಿರ್ದೇಶಕರಿಗೆ ಎಲ್ರಿಗೂ ಶುಭವಾಗಲಿ, ಒಳ್ಳೆಯದಾಗಲಿ. ಧನ್ಯವಾದ.
ಮಳವಳ್ಳಿ ಸರ್ ಮಾತಾಡಿ.
ಇದೇ ಡೈಲಾಗ್ ರಿಮೇಕ್ ಆಗ್ಬಿಡ್ಲಿನಾ? ಅಷ್ಟೇ ತಾನೇ?
ಲಿಪ್ ಮೂವ್ಮೆಂಟ್ ಮಾತ್ರ ಕೊಡಿ, ಲಿಪ್ ಮಾತ್ರ ಕೊಡ್ರಿ.
ಹಾಂ, ಲಿಪ್ ಮೂಮೆಂಟ್ ಮಾತ್ರ. ಎಲ್ರಿಗೂ ನಮಸ್ಕಾರ. Margadarshi ಟೈಟ್ಲೇ ತುಂಬ ಚೆನ್ನಾಗಿದೆ. ಅಂದರೆ Margadarshi ಗುರು, ಆ ಗುರು ಅನ್ನೋ ಒಂದು ಕಥೆನ ಇಟ್ಕೊಂಡು ವಿಲೇಜ್ ಬ್ಯಾಕ್ ಡ್ರಾಪಲ್ಲಿ ತುಂಬ ಸೊಗಸಾಗಿ ಕಥೆ ಮಾಡಿದ್ದಾರೆ. ನಮ್ಮ ನಾಗೇಶ್ ಅವರು ಸುಮಾರು ವರ್ಷಗಳಿಂದ ನನಗೆ ಪರಿಚಯ. ಆಮೇಲೆ ಅದು ಅಲ್ಲದೆ ಇದು ಎರಡನೇ ಸಿನಿಮಾ ನಾಗೇಶ್ ಅವ್ರದ್ದು. ಆಮೇಲೆ ಬಂದು ನಮ್ಮ ಸಿನಿಮಾದಲ್ಲಿ ಈ ಥರ ಒಂದು ಕ್ಯಾರೆಕ್ಟ್ರ್ ಇದೆ ಅಂತ ಅಂದ್ಬಿಟ್ಟು ಒಂದು ಕ್ಯಾರೆಕ್ಟ್ರ್ ಮಾಡಬೇಕು ಅಂತ ಹೇಳಿದಾಗ ಆ ವಿಲೇಜ್ ಕ್ಯಾರೆಕ್ಟರ್ ನಾನು ಮಾಡ್ತೀನಿ ಅಂತ ಅಂದ್ಬಿಟ್ಟು ಕತೆ ಹೇಳಿದ್ರು. ಕತೆ ತುಂಬ ಅದ್ಭುತವಾಗಿತ್ತು. ಆಮೇಲೆ ತುಂಬ ಖುಷಿ ಆಯಿತು. ಮತ್ತು ಪ್ರೊಡ್ಯೂಸರ್ಗೂ ತುಂಬ ಖುಷಿ ಪಟ್ಟೆ. ಈ ಥರ ಸಬ್ಜೆಕ್ಟ್ಗಳನ್ನೆಲ್ಲ ಪ್ರೋತ್ಸಾಹಿಸಬೇಕು ಪ್ರೊಡ್ಯೂಸರ್ಗಳು. ದುಡ್ಡು ಹಾಕೋಕ್ಕೆ ನೀವು ರೆಡಿ ಇದ್ದೀರಲ್ಲ, ಅದಕ್ಕೆ ಸಂತೋಷ ಆಗಲಿ, ಸಂತೋಷ ಪಟ್ಟೆ ಅಂತ ಅಂದ್ಬಿಟ್ಟು ಅವ್ರಿಗೂ ಒಪ್ಕೊಂಡೆ. ಮತ್ತು ಬಸವರಾಜ್ ಅವ್ರಿಗೆ ನಿಮಗೂ ಶುಭವಾಗಲಿ, ನಾಗೇಶ್ ಅವರೇ ನಿಮಗೂ ಶುಭವಾಗಲಿ. ಪ್ರಥಮ ಚಿತ್ರ ಅಲ್ವಾ ನಾಯಕರದು, ಹೀರೋ ಆಗಿ ಪ್ರಥಮ ಚಿತ್ರ, ಅವ್ರಿಗೂ ಕೂಡ ಶುಭವಾಗಲಿ ಅಂತ ನಾನು ಬೇಡ್ಕೊಂತೀನಿ. ಒಟ್ಟಿನಲ್ಲಿ Margadarshi ಜೊತೆಯಲ್ಲಿ ನಾವು ಅವ್ರ ಶಿಷ್ಯರಾಗಿ ಇರ್ತೀವಿ ಅಂತ ನನ್ನ ಬೇಡಿಕೆ ಅಷ್ಟೇ. ಕನಕದಾಸ್ ಸರ್ ಮಾತಾಡಿ.
ಪ್ರೆಸ್ ಮೀಟಲ್ಲಿ
ಹಲೋ,
ಓಹೋ,
ಎಲ್ರಿಗೂ ನಮಸ್ತೆ, ಶುಭೋದಯ. ಮೊದಲಿಗೆ ಒಂದು ಒಳ್ಳೆ ಸನ್ನಿಧಿಯಲ್ಲಿ ಮುಹೂರ್ತ ಇಟ್ಕೊಂಡಿದ್ದಾರೆ ನಮ್ಮ ನಿರ್ದೇಶಕರು. Margadarshi ಯಾವ ರೀತಿ ಮಾರ್ಗದರ್ಶನ ಕೊಡ್ತಾರೆ ಅನ್ನೋದನ್ನ ನೋಡೋಣ.
ನಿಮ್ಮ ಮಾರ್ಗದರ್ಶನದಲ್ಲಿ.
ನಮಗೆಲ್ಲ ಟೈಟ್ಲು ಭಾಳ ಸೊಗಸಾಗಿದೆ. ನಮ್ಮ ನಿರ್ದೇಶಕರದು ಎರಡನೇ ಚಿತ್ರ, ಅವರ ಮೊದಲನೇ ಚಿತ್ರದಲ್ಲೂ ಆ್ಯಕ್ಟ್ ಮಾಡಿದ್ದೀನಿ. ಈಗ ಎರಡನೇ ಚಿತ್ರಕ್ಕೂ ನಮ್ಮನ್ನು ಕರೆದು ಒಂದು ಪಾತ್ರ ಕೊಟ್ಟಿದ್ದಾರೆ. ಆ್ಯಕ್ಚುಲಿ ಕತೆ ಏನು ಅಂದರೆ ನನಗೆ ನಿಜವಾಗ್ಲೂ ಗೊತ್ತಿಲ್ಲ ಕತೆ. ಯಾಕಂದರೆ ಕೆಲವರು ಒಂದು ಸ್ನೇಹ ಬಳಗ ಇದೆ, ಅಂಥವ್ರದ್ದು ನಾನು ಕತೆನೂ ಕೇಳೋಕ್ಕೆ ಹೋಗಲ್ಲ, ಏನೂ ಇಲ್ಲ. ಈ ಥರ ಇದೆ, ಹಿಂಗೆ ಪಾತ್ರ ಇದೆ, ಬಂದು ಮಾಡಿ ಅಂದರೆ ನಾನು ಖುಷಿಯಿಂದ ಬಂದು ಮಾಡ್ಕೊಂಡು ಹೋಗ್ತೀನಿ. ಆಮೇಲೆ ಎಲ್ಲರೂ ಸ್ನೇಹಿತರೇ ಇರೋರು, ಆಮೇಲೆ ಸೀನಿಯರ್ ರೈಟ್ರು ಬೇರೆ,
ಯಾವ ಸೀನಿಯರ್
ಆಮೇಲೆ ಸೀನಿಯರೇ, ಮತ್ತು ಏನು ಸೀನಿಯರು, ಎಂತೆಂಥ ಹಿಟ್ಟು ಸಿನಿಮಾ ಕೊಟ್ಟಂಥ ರೈಟರು. ಆಮೇಲೆ ಇನ್ನೊಂದು ಖುಷಿ ಏನಂದರೆ ನಮ್ಮ ಸಂಘದ ಪದಾಧಿಕಾರಿಗಳಲ್ಲೇ 3 ಜನ ಆ್ಯಕ್ಟ್ ಮಾಡ್ತಾ ಇದ್ದೀವಿ ಅನ್ನೋದು ಒಂಥರ ಖುಷಿ, ನಿರ್ದೇಶಕರ ಸಂಘದ ಪದಾಧಿಕಾರಿಗಳಲ್ಲೇ.
ನಿರ್ದೇಶಕರು ಸರ್.
ಬಸವರಾಜ್ ಅವರ ಮೊದಲನೇ ಸಿನಿಮಾ. ಆಮೇಲೆ ಸಾಗರ್ ಅವರು ನಾವು ಚಾರ್ಜ್ ಶೀಟಲ್ಲಿ ಆ್ಯಕ್ಟ್ ಮಾಡಿದ್ವಿ ಒಟ್ಟಿಗೆ.
ಇದರಲ್ಲಿ ಪೂರ್ಣ ಪ್ರಮಾಣ ನಾಯಕರಾಗಿ ಆ್ಯಕ್ಟ್ ಮಾಡ್ತಿದ್ದಾರೆ.
ಪೂರ್ಣ ಪ್ರಮಾಣದ ನಾಯಕ.
ಹ್ಯಾಂಡ್ಸಮ್ ಆಗೂ ಇದ್ದಾರೆ. ಅದೇ ರೀತಿ ಹ್ಯಾಂಡ್ಸಮ್ಮಾಗೆ ನೀವು ಆ್ಯಕ್ಟ್ ಮಾಡಿ ಅಂತ ಕೇಳ್ಕೊತೀನಿ. ಎಲ್ರಿಗೂ ಒಳ್ಳೇದಾಗಲಿ, ಇಡೀ ಟೀಮ್ಗೆ ಒಳ್ಳೇದಾಗಲಿ. ಆ್ಯಕ್ಚುಲಿ ಈಗ ಹೊಸಬ್ರು ನಿರ್ಮಾಪಕರು ಬರೋದೇ ಕಡಿಮೆ, ಅಂಥದ್ರಲ್ಲಿ ಕಥೆನ ನಂಬಿ, ಯಾಕಂದರೆ ಕತೆ ಗೊತ್ತಿಲ್ಲ, ಇವರೆಲ್ಲ ಕೇಳಿದ್ದಾರೆ, ತುಂಬ ಚೆನ್ನಾಗಿದೆ ಅಂದಿದ್ದಾರೆ. ಆ ಚೆನ್ನಾಗಿರೋದಕ್ಕೇ ನಿರ್ಮಾಣ ಮಾಡೋಕ್ಕೆ ಬಂದಿರೋದು ಬಸವರಾಜ್ ಅವರು. ಅವರ ಒಂದು ಮೊದಲನೇ ಹೆಜ್ಜೆ ಇದು. ಸಕ್ಸಸ್ ಆಗಲಿ, ನಿರ್ದೇಶಕರಿಗೂ ಇನ್ನೂ ಸಕ್ಸಸ್ ಸಿಗಬೇಕು. ಯಾಕಂದರೆ ಅವ್ರಿಗೆ ಸಕ್ಸಸ್ ಸಿಕ್ಕಾದ್ಮೇಲೆ ನಮ್ಮಂಥ ಕಲಾವಿದರುಗಳಿಗೂ ಒಂದಷ್ಟು ಕೆಲಸ ಸಿಗುತ್ತೆ, ಹಂಗೆ ಒಳ್ಳೆ ಪೇಮೆಂಟ್ಗಳನ್ನು ಬರುತ್ತೆ ಅಂತ ಭಾವಿಸ್ತೀನಿ.
ಹಾಂ, ನಿರ್ಮಾಪಕರಿಗೆ ಲಕ್ಷ್ಮಿ ಬರಲಿ ಫಸ್ಟು.
ನಿರ್ಮಾಪಕರಿಗೆ ಲಕ್ಷ್ಮಿ ಬಂದರೆ ನಮಗೆ ಅದರಲ್ಲಿ ಒಂಚೂರು ಬರುತ್ತೆ ಅಷ್ಟೇ. ಓಕೆ, ಎಲ್ಲರಿಗೂ ಒಳ್ಳೇದಾಗಲಿ. ಜೈ ಶ್ರೀರಾಮ್.
ನಾನು ಜೋಗಿ ನಾಗರಾಜ್. ಈ ಒಂದು Margadarshi ಸಿನಿಮಾದಲ್ಲಿ ನಿರ್ದೇಶಕರಾದಂಥ ನಾಗೇಶ್ವರು ಮತ್ತು ಬಸವರಾಜ್ ಅವರು ಈ ಒಂದು ಸಿನಿಮಾಗೆ ನನ್ನ ಒಂದು ಅವಕಾಶ ಕೊಟ್ಟಿದ್ದಕ್ಕೆ ಅವ್ರಿಗೆ ಧನ್ಯವಾದ ಹೇಳೋದ್ರ ಜೊತೆಗೆ ಅವ್ರ ಶುಭಾಶಯನ ಕೇಳ್ಕೊತೀನಿ. ಅದೇ ರೀತಿ ತಮ್ಮೆಲ್ಲರ ಆರೈಕೆ ಆಶೀರ್ವಾದ ಇರಲಿ ಅಂತ ಹೇಳ್ಬಿಟ್ಟು ತಮ್ಮ ಹತ್ರ ಕೇಳ್ಕೊತೀನಿ. ನಮಸ್ಕಾರ.
ಇಷ್ಟು ಚೆನ್ನಾಗಿ ಎಡಿಟ್ ಮಾಡಿ ಹೇಳ್ಬಿಟ್ರಲ್ಲ, ಇಷ್ಟೇ ಇಷ್ಟು.
ನಮ್ಮ ಮಾತುಗಳನ್ನೆಲ್ಲ ರಿಮೇಕ್ ಮಾಡ್ಕೊಂಡ್ಬಿಟ್ಟು ಎಡಿಟ್ ಮಾಡಕ್ಕೆ.
ಮೂಮೆಂಟೇ ಕೊಟ್ಬಿಡೋಣ ಅನ್ಕೊಂಡೆ.
ಚಂದ್ರು
ಚಂದು ಸರ್, ಓಕೆನಾ?
ಇನ್ಯಾರಿದ್ದಾರೆ? ಮಾತಾಡ್ರಿ, ಮಾತಾಡಿ, ಬನ್ನಿ ಬನ್ನಿ.
ಏ ನಾಚ್ಕೋಬೇಡಿ, ಬನ್ರಿ.
ನನಗೆ ಅಮ್ಮ ಲೀಲಾವತಿ ಅಮ್ಮ ಸತ್ತಾಗ ನಾನು ಅಲ್ಲೇ ಇದ್ದೆ. ಅಲ್ಲಿ ಎಲ್ಲ ಕವರೇಜ್ ಮಾಡಿದ್ದೀರ, ನೀವೆಲ್ಲ ಸಿಕ್ಕಿದ್ರೆ ನಿಮಗೆಲ್ಲ ವಂದನೆಗಳು. ಮತ್ತು ನಮ್ಮ ನಿರ್ಮಾಪಕರಿಗೆ ಬಸವರಾಜ್ ಅವ್ರಿಗೂ, ಮತ್ತು ನಮ್ಮ ಡೈರೆಕ್ಟ್ರು ನಮಗೆ ಬಂಧುಗಳಿದ್ದಂಗೆ, ನಮಗೆ ಪ್ರೊಡ್ಯೂಸರು ಅನ್ನದಾತರು ಇದ್ದಂಗೆ, ಇವರು ನಮ್ಮ ಡೈರೆಕ್ಟ್ರುಗಳು ಮತ್ತು ಕ್ಯಾಮ್ರಾಮ್ಯಾನು ಗುರುಗಳಿದ್ದಂಗೆ. ನಮ್ಮನ್ನು ಒಂದು ಕ್ಲಾಸ್ನೊಳಗೆ ಹೆಂಗೆ ತಿತ್ತಾರೆ ಆ ಥರ ನಮ್ಮ ಡೈರೆಕ್ಟ್ರು ಕ್ಯಾಮ್ರಾಮ್ಯಾನ್ ತಿದ್ದು ಒಂದು ಬೆಳ್ಳಿ ಪರದದ ಮೇಲೆ ನಮ್ಮನ್ನು ನೋಡಿಸ್ತಾರೆ. ಈ ಫಿಲಮ್ Margadarshi ಅಂತ ಹೇಳ್ಬಿಟ್ಟು ಇವಾಗಲೇ ಗೊತ್ತಾಗಿದ್ದು ನನಗೆ. ನಾಗೇಶ್ ಸರ್ ಫೋನ್ ಮಾಡಿಬಿಟ್ಟು, ಕೃಷ್ಣ ಅವರೇ ಅಂದರು. ಏನು ಸರ್ ಅಂದೆ, ಒಂದು ಪಾತ್ರ ಇದೆ ಹಳ್ಳಿ, ಅದರೊಳಗೆ ಒಂದು ಇದೆ ಪಾತ್ರ ಇದೆ, ಮಾಡಬೇಕು ಅಂದರು. ನನಗೆ ಖುಷಿ ಆಯಿತು. ನಾನು ಅಯೋಧ್ಯೆಗೆ ಹೋಗ್ಬೇಕು ಅಂತಿದ್ದೆ, ಯಾರು ಕರ್ಕೊಂಡೋಗ್ತೀವಿ ಬನ್ನಿ ಅದಕ್ಕೆ ಅಂತ ಹೇಳಿದ್ರು. ನನಗೆ ಅಯೋಧ್ಯೆಗಿಂತ ಕರ್ತವ್ಯ ಮುಖ್ಯ, ಮೊದಲು ಕೆಲಸ ಮುಗಿಸ್ಕೊಂಡು ಆಮೇಲೆ ಅಯೋಧ್ಯೆಗೆ ಹೋಗೋಣ ಅಂತ ಹೇಳ್ಬಿಟ್ಟು ಒಂದು ಪೂಜೆಗೆ ಹೇಳಿದ್ರು, ಬಂದರು. ನನ್ನ ಹೆಸರು ಶೂಟಿಂಗ್ ಕೃಷ್ಣ ಅಂತ, ಹಲವಾರು ಚಿತ್ರದಲ್ಲಿ ನಾನು ಮಾಡಿದ್ದೀನಿ. ನನಗೆ ನಮ್ಮ ಡೈರೆಕ್ಟ್ರು ನಾಗೇಶ್ ಅವರು ಕರೆದು ನನಗೆ ಅವಕಾಶ ಕೊಟ್ಟಂಥ ಇವರಿಗೆ ಅವರಿಗೆ ವಂದನೆಗಳು ತಿಳಿಸ್ತಾ, ನಮ್ಮ Nagendra urs ಅವರು ಮತ್ತು ಮಳವಳ್ಳಿ ಕೃಷ್ಣ ಅವರು ನಮ್ಮ ಬಂಧುಗಳಿದ್ದಂಗೆ, ಅವ್ರಿಗೂ ನನ್ನ ಸಾಷ್ಟಾಂಗ ನಮಸ್ಕಾರ ತಿಳಿಸ್ತೇನೆ.
ಮುತ್ತಣ್ಣ, ಮುತ್ತು ಸರ್.
ಒಂದು ಹಳ್ಳಿ ಸ್ಟೋರಿ ಒಂದು ಲವ್ ಸಾಂಗ್ ಎಲ್ಲ ಇಲ್ಲಿ ಚೆನ್ನಾಗಿದೆ. ಎಲ್ಲ ಕೂತ್ಕೊಂಡು ನೋಡೋಂಥ ಕತೆ ಚೆನ್ನಾಗಿದೆ.
ನಮಸ್ತೆ ಮಾಧ್ಯಮ ಮಿತ್ರರು ಎಲ್ರಿಗೂ ನಮಸ್ತೆ. ನನ್ನ ಹೆಸರು ನಾಗೇಶ್ ಉಜ್ಜಿನಿ ಅಂತೇಳಿ. ನಾನು ಎಸ್ ಉಮೇಶ್ ಅವರ ಅಸೋಸಿಯೇಟಾಗಿ ವರ್ಕ್ ಮಾಡಿದ್ದು ಒಂದು 3-4 ಸಿನಿಮಾದಲ್ಲಿ. ಇದು ನನ್ನ ಎರಡನೇ ಸಿನಿಮಾ. ಮುಂಚೆ ಒಂದು ಮೂರ್ಖತೆ ಅಂತ ಮಾಡಿದ್ವಿ ಸ್ನೇಹಿತರೆಲ್ಲ ಸೇರಿ, 3 ಜನ ಸ್ನೇಹಿತರು ಸೇರಿ ಒಂದು ನಿರ್ದೇಶನ. ಇದು ಎರಡನೇ ಸಿನಿಮಾ, ಎರಡನೇ ಡೈರೆಕ್ಷನ್ನು. Margadarshi ಅಂತೇಳಿ ಪ್ರೊಡ್ಯೂಸರ್ ಯಾವುದೋ ಒಂದು ಕತೆ ತೊಗೊಂಬಂದಿದ್ರು. ಆ ಕತೆ ತಂದು ಹೇಳಿದಾಗ ನಾನು ನನ್ನ ಕತೆನ ಒಂದು ಸ್ವಲ್ಪ ಸೆಲೆಕ್ಟ್ ಮಾಡಿದೆ. ಕತೆ ಓಕೆ ಆಯಿತು. ಹಂಗಾಗಿ ಎಲ್ಲ ಸೇರಿ ಒಂದು ಒಪ್ಪಿಗೆಯಿಂದ ಸ್ಟಾರ್ಟ್ ಮಾಡಿದ್ವಿ ಸಿನಿಮಾನ. ಎಲ್ಲ ನಿಮ್ಮ ಆಶೀರ್ವಾದ ಇರಲಿ ಸರ್. ಬೇರೆ ಸರ್.
ಇಲ್ಲ ಸರ್, ಮಾತಾಡಿ.
ಎಲ್ಲರಿಗೂ ನಮಸ್ತೆ. ಇಲ್ಲಿ ಬಂದಿರೋ ಎಲ್ಲ ಗಣ್ಯ ವ್ಯಕ್ತಿಗಳಿಗೆ ಮತ್ತು ಮಾಧ್ಯಮ ಮಿತ್ರರಿಗೆ ನಾನು ನಿಮ್ಮ ಸಾಗರ್ ಮಾತಾಡ್ತಾ ಇದ್ದೀನಿ. ಹಾಗೆ ನಮ್ಮ ಡೈರೆಕ್ಟರ್ ಸರ್ ಆದ ನಾಗೇಶ್ ಉಜ್ಜನಿ ಸರ್ ಮತ್ತು ಪ್ರೊಡ್ಯೂಸರ್ ಸರ್ ಆದ ಬಸವರಾಜು ಸರ್ ಅವರು ಒಂದು ಕತೆ ಇಟ್ಕೊಂಡ್ಬಂದರು. ಆ ಕತೆ Margadarshi. ಏನಂತ ಅಂತಂದರೆ, ಈ ಎಲ್ಲೂ ಈಗಿನ ಕಾಲದ ಕತೆಗಳಿಗಿಂತ ಇವಾಗ ಬರ್ತಿರೋ ಕತೆ ಒಂದು ಸ್ವಲ್ಪ ಡಿಫ್ರೆಂಟ್ ಡಿಫ್ರೆಂಟ್ ಆಗಿದೆ. ಎಲ್ಲ ಇವಾಗ KGF ಬೇರೆ ಬೇರೆ ಸಿನಿಮಾ ಸ್ಟೈಲಲ್ಲೇ ಎಲ್ಲ ಜನ ಹೋಗ್ತಾ ಇದ್ದಾರೆ. ಆದಷ್ಟು ಈ ಹಳ್ಳಿ ಕತೆ, ಹಳ್ಳಿ ರಿಲೇಟೆಡು, ಹಳ್ಳಿ ಪ್ರಾಬ್ಲಮ್ಸು ಇದ್ರ ಬಗ್ಗೆ ಯಾವುದು ಕತೆಗಳು ಇರಲಿಲ್ಲ. ಅದ್ರ ಬಗ್ಗೆ ಒಂದು ಕತೆ ಮಾಡಿಕೊಂಡು ಅದ್ಭುತವಾದಂಥ ಕತೆ ಹೇಳಿದ್ರು ನಾಗೇಶ್ ಸರ್, ಮಾಡೋಣ ಬನ್ನಿ ಅಂತ. ಮತ್ತು ಪ್ರೊಡ್ಯೂಸರ್ ಸರ್ ಕರೆದ್ರು. ಅದರಿಂದ ಬಂದು ಇಲ್ಲಿ ಒಂದು ಸಿನಿಮಾ ಮಾಡ್ಬೇಕಂತ ಇದ್ದೀವಿ. ನಿಮ್ಮೆಲ್ಲರದು ಆಶೀರ್ವಾದ ಬೇಕು. Thank you.
ಮುಂದೆ ನಿಂತ್ಕೊಬಿಡಿ.